ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಹತ್ತು ಹತ್ತನ್ನು ಸನ್ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರನ್ನು ಕೇಳಲು ಬಯಸ್ತೇನೆ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ಸನ್ಮಾನ್ಯ ಸಚಿವರು ಅವರಿಗೆ ಕೊಟ್ಟಂಥ ಮರೆಮಾಚಿದ ಮಾಹಿತಿಯನ್ನು ನನಗೆ ಕೊಟ್ಟಿದ್ದಾರೆ. ಮರೆಮಾಚಿದ ಮಾಹಿತಿ ಏಕೆಂತಂದರೆ ಇದರಲ್ಲಿ ವಾಸ್ತವತೆ ಇಲ್ಲ. ಈ ಪ್ರಶ್ನೆ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಬೆನಕನಹಳ್ಳಿ ಕೋಡ್ಲಾ ಬಳಿಯ ಶ್ರೀ ಸಿಮೆಂಟ್ ಕಾರ್ಖಾನೆಗೆ ಸಂಬಂಧಪಟ್ಟಿದ್ದು, ಅಲ್ಲಿ ಸುಮಾರು ಒಂದು ಸಾವಿರ ಮುನ್ನೂರ ನಲವತ್ತೆಂಟು ಎಕರೆ ಜಮೀನನ್ನು ಸ್ವಾಧೀನಪಡಿಸಿಕೊಂಡಿದ್ದಾರೆ. ರೈತರಿಂದ ಖರೀದಿ ಮಾಡಬೇಕಾದಾಗ ಕೆಲವು ರೈತರಿಂದ ಎರಡು ಲಕ್ಷ ಮೂವತ್ತೈದು ಸಾವಿರ ತಗೋ ಎರಡು ಲಕ್ಷ ಮೂವತ್ತೈದು ಸಾವಿರ ಕೊಟ್ಟು ನಂತರ ಅದನ್ನು ರೈತರು ಹೋರಾಟ ಮಾಡಿದ ಮೇಲೆ ಎಂಟು ಲಕ್ಷದವರೆಗೆ ಅವರಿಗೆ ಪರಿಹಾರ ಕೊಟ್ಟಿದ್ದಾರೆ. ಅವರ ಪಕ್ಕದಲ್ಲಿ ಇರ್ತಕ್ಕಂಥ ಇನ್ನುಳಿದ ರೈತರಿಗೆ ಹನ್ನೊಂದು ಲಕ್ಷ ಅರವತ್ತೆಂಟು ಸಾವಿರ ಪ್ರತಿ ಎಕರೆಗೆ ಕೊಟ್ಟಿದ್ದಾರೆ. ಹೀಗಾಗಿ ರೈತರಿಗೆ ಏನಾಗಿದೆ ಅಂದರೆ, ನಮಗೆ ಕೊಟ್ಟರೆ ನಮ್ಮ ಜಮೀನು ಒಂದೇ, ಅವ್ರ ಜಮೀನು ಒಂದೇ, ಕಂಪನಿ ಒಂದೇ ಇದೆ. ಆದರೆ ರೈತರಿಗೆ ಕೊಟ್ಟಿರ್ತಕ್ಕಂಥ ಇದು ಪರಿಹಾರದಲ್ಲಿ ತಾರತಮ್ಯ ಇದೆ ಅನ್ನೋದು ನನ್ನ ಮುಖ್ಯ ಪ್ರಶ್ನೆ. ಇದಕ್ಕೆ ತಾವು ಮಾಹಿತಿ ಕೊಟ್ಟರೆ ನಾನು ನಂತರ ಪ್ರಶ್ನೆಗಳು ಕೇಳ್ತೇನೆ.
ಸನ್ಮಾನ್ಯ ಸಭಾಪತಿಗಳೇ, ನಾನು ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದೀನಿ. ನಾನು ಅಧಿಕಾರಿಗಳ ಮೇಲೆ ನಾನು ಇದು ನನ್ನ ನಂದು ಹೋಮ್ವರ್ಕ್ ನಾನು ಮಾಡ್ಕೊಂಡು ಬಂದ್ರೆ ಉತ್ತರ ಕೊಡ್ತೀನಿ. ಇದು ಸನ್ಮಾನ್ಯ ಸಭಾಪತಿಗಳೇ, ಈ ಶ್ರೀ ಸಿಮೆಂಟ್ ಕಂಪನಿ ಏನಿದೆ ಎರಡ್ ಸಾವಿರದ ಹತ್ತರಲ್ಲಿ ಇದು ಪ್ರಾರಂಭ ಆಗ್ತದೆ. ಎಸ್ ಎಸ್ ಎಲ್ ಸಿ ಒಂದು ಸಾವಿರ ಕೋಟಿ ರೂಪಾಯಿಗೆ ಮೂರು ಎಂ ಟಿ ಪಿಗೆ ಅದಾಗ್ತದೆ. ಉತ್ತರ ಕೊಟ್ಟಿದ್ದೀನಿ. ಇದನ್ನ ಒಂದು ಸಾವಿರದ ಮುನ್ನೂರ ನಲವತ್ತೆಂಟು ಪಾಯಿಂಟ್ ಮೂರು ಎಂಟು ಎಕರೆ ಎರಡು ಲಕ್ಷ ರೂಪಾಯಿ ಮೂವತ್ತೈದು ಸಾವಿರದಂತೆ ಇವತ್ತೊಂದು ದಿವಸ ಕೆ ಎಲ್ ಆರ್ ಆಕ್ಟ್ ಒನ್ನೂರ ಒನ್ not nine ಅಡಿ ಇವತ್ತೊಂದು ದಿವಸ ಅದು ಖರೀದಿಸಲಾಗ್ತದೆ. ನಂತರ ರೈತರು ಹೆಚ್ಚಿನ ಭೂ ಪರಿಹಾರ ಕೋರಿದ್ರಿಂದ ರೈತರೊಂದಿಗೆ ಚರ್ಚಿಸಿ ಅವಾಗ ಮೂರು ಲಕ್ಷದ ಅರವತ್ತೈದು ಸಾವಿರ ಹೆಚ್ಚುವರಿ ಪರಿಹಾರ ಪಾವತಿಸಲಾಗ್ತದೆ. ಅದು ಇದು ಎರಡ್ ಸಾವಿರದ ಹತ್ತರಲ್ಲಿ ನಾನು ಹೇಳ್ತಾ ಇರೋದು. ತದನಂತರ ಶ್ರೀ ಸಿಮೆಂಟ್ ಯೋಜನೆ ಅನುಷ್ಠಾನ ಸಮಯದಲ್ಲಿ ರೈತರು ಮತ್ತು ಹೆಚ್ಚುವರಿ ಭೂ ಪರಿಹಾರ ಬೇಡ್ಕೊಂಡಿದ್ರೆ ಕಂಪನಿಯ ಮಾನವೀಯ ನೆಲೆಯಲ್ಲಿ ಪರಿಗಣಿಸಿ ಮತ್ತೆ ಪ್ರದೇಶದಲ್ಲಿ ಶಾಂತಿ ಕಾಪಾಡಲಿಕ್ಕೆ ಜಿಲ್ಲಾಧಿಕಾರಿಗಳು ಗುಲ್ಬರ್ಗ ಅವರು ಪುಸ್ತಕದಲ್ಲಿ ಹೆಚ್ಚುವರಿ ಪರಿಹಾರವನ್ನು ಪ್ರತಿ ಎಕರೆಗೆ ಎರಡು ಲಕ್ಷ ಮಾಡ್ತಾರೆ. ಹೀಗೆ ಒಟ್ಟು ಮೂರು ಕಂತುಗಳಲ್ಲಿ ಪ್ರತಿ ಎಕರೆಗೆ ಎಂಟು ಲಕ್ಷ ರೂಪಾಯಿ ಭೂ ಪರಿಹಾರನ ಇವತ್ತು ಸಹ ನೀಡಿರ್ತಾರೆ. ಇದರಲ್ಲಿ ಒಪ್ಪಂದದ ಪ್ರಕಾರ ಕಂಪನಿ ನಾಲ್ಕುನೂರ ಎಂಬತ್ಮೂರು ಭೂ ಸಂತ್ರಸ್ತ ಉದ್ಯೋಗ ಒದಗಿಸಬೇಕಾಗಿದ್ದು ಅದ್ರ ಬಗ್ಗೆ ಹೇಳಿದ್ದೀನಿ, ಉದ್ಯೋಗ ಕೇಳಿತ ಅಂತ ಹೇಳಿದಿಲ್ಲ. ಹೀಗಾಗಿ ಇದಲ್ಲದೆ ತದನಂತರ ಇದು ಸೆಕ್ಷನ್ ಒನ್ not nine ಇದ್ರ ಮಾಡಿದ ಮೇಲೆ ತಮಗೇನ ಮಾಹಿತಿ ಇದೆಯಲ್ಲ ಗೊತ್ತಿಲ್ಲ, ಸೆವೆಂಟಿ ನೈನ್ ಎ ಬಿ ಅಡಿಯಲ್ಲಿ ಆವಾಗ ಒಬ್ಬರು ಅಸಿಸ್ಟೆಂಟ್ ಕಮಿಷನರ್ ಇರ್ತಾರೆ.
ಆ ಅಸಿಸ್ಟೆಂಟ್ ಕಮಿಷನರ್ ಏನ್ ಮಾಡ್ತಾರೆ, ಸೆವೆಂಟಿ ನೈನ್ ಎ ಬಿದಾಗ ಆರ್ಡರ್ ಮಾಡಿದ್ರೆ ಕ್ಯಾನ್ಸಲ್ ಮಾಡಿರ್ತಾರೆ. ಮುಂದೆ ಅದು ಕ್ಯಾಬಿನೆಟ್ಗೆ ಬರ್ತದೆ. ಕ್ಯಾಬಿನೆಟ್ ಬಂದು ಇಷ್ಟೆಲ್ಲ ಎಂಟು ಲಕ್ಷ ಎರಡು ಸಾವಿರ ಎಂಟು ಹತ್ತರಲ್ಲಿ ಎರಡು ಎಂಟು ಲಕ್ಷ ರೂಪಾಯಿ ಕೊಟ್ಟ ಮೇಲೆ ಅದನ್ನ ಲೀಸ್ ಹಾಕಿ ಕ್ಯಾಬಿನೆಟ್ ಕನ್ವರ್ಟನ್ ಮಾಡ್ತಾರೆ. ಯಾಕಂದ್ರೆ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಎಲ್ಲ ಮಾಡಿಬಿಟ್ಟಿರ್ತಾರೆ. ಸೆವೆಂಟಿ ನೈನ್ ಎ ಬಿದಾಗ ಹೊಡೆದಾಕ್ಮೇಲೆ ಅದಕ್ಕೆ ಮೂವತ್ತು ವರ್ಷದ ಕಾಲ ಕನ್ವರ್ಟ್ ಮಾಡ್ತಾರೆ. ಅದನ್ನ ಮಾಡಿ ಪ್ರತಿ ಎಕರೆಗೆ ಹತ್ತು ಸಾವಿರ ಕೊಡುವಂಥದ್ದು ಇದು ಈ ಇದರಲ್ಲಿ ನಡೆದು ಬಂತದ್ದು.
ಸನ್ಮಾನ್ಯ ಸಚಿವರೇ, ತಮ್ಮ ಸರ್ಕಾರದ ಅಸಿಸ್ಟೆಂಟ್ ಕಮಿಷನರ್ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಸಭೆಯ ನಡಾವಳಿಗಳು ನನ್ನ ಹತ್ರ ಇದೆ.
ನನ್ ಗೊತ್ತು, ಅದೇ ಹೇಳಿದೆ
ಅಲ್ಲಿ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ, ಕಂಪನಿಯವರು ಒಪ್ಕೊಂಡಿದ್ದಾರೆ. ಹನ್ನೊಂದು ಲಕ್ಷ ಅರವತ್ತೆಂಟು ಲಕ್ಷ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಪತ್ರಿಕೆಗಳಲ್ಲಿ ಬಂದಿದೆ. ನಾನು ಪತ್ರಿಕೆಗಳ ಆಧಾರದ ಮೇಲೆ ಮತ್ತು ಅಸಿಸ್ಟೆಂಟ್ ಕಮಿಷನರ್ ಅವರ ನಡಾವಳಿಗಳ ಆಧಾರದ ಮೇಲೆ ಮಾತಾಡ್ತಾ ಇದ್ದೀನಿ. ಅದಕ್ಕಾಗಿ ತಮಗೆ ಹೇಳಿದ ಮರೆಮಾಚಿದ ಮಾಹಿತಿ ಅಧಿಕಾರಿಗಳಿಗೆ ಕಂಪನಿಯವರು ಕೊಟ್ಟಿದ್ದಾರೆ. ತಾವು ಸುಳ್ಳು ಹೇಳ್ತಲ್ಲ, ಅವರು ಕೊಟ್ಟಿರ್ತಕ್ಕಂಥ ಸುಳ್ಳನ್ನು ತಾವಿಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀರಷ್ಟೇ.
ನೋಡಿ
ಅದಕ್ಕಾಗಿ ನಾನು ಕೇಳ್ತಿರೋದಷ್ಟೇ, ರೈತರಿಗೆ ಅಂದರೆ ಹೊಲ ಅಕ್ಕಪಕ್ಕದಲ್ಲಿದೆ, ಒಬ್ಬರಿಗೆ ಎಂಟು ಲಕ್ಷ ಕೊಡ್ತಾರೆ, ಒಬ್ಬರಿಗೆ ಹನ್ನೊಂದು ಲಕ್ಷ ಅರವತ್ತೆಂಟು ಸಾವಿರ ಕೊಡ್ತಾರೆ ಅಂದರೆ ಇದು ತಾರತಮ್ಯ ಅಲ್ವಾ? ಮತ್ತು ರೈತರ ಪರವಾಗಿದೆ ಸರ್ಕಾರ, ಏನೋ ರೈತರ ವಿರೋಧವಾಗಿದೆ, ಕಂಪನಿ ಪರವಾಗಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ ತಮ್ಮ ತಮ್ಮ ಬಗ್ಗೆ ಗೌರವ ಇಟ್ಕೊಂಡು. ಹಾಗಾಗಿ ನನ್ನ ಉದ್ದೇಶ ಇಷ್ಟೇ, ಅಲ್ಲಿರ್ತಕ್ಕಂಥ ನಾಲ್ಕುನೂರ ಅರವತ್ತ್ಮೂರು ರೈತರಿಗೆ ಅಲ್ಲಿ ತಾರತಮ್ಯ ಆಗಿದೆ ಒಂದು. ಇನ್ನೊಂದು, ತಾವು ಕೊಟ್ಟಂಥ ಮಾಹಿತಿ ಪ್ರಕಾರ ಒಂದು ನೂರ ಐವತ್ನಾಲ್ಕು ಜನ ಇನ್ನೂ ನೌಕರಿ ಕೊಡಬೇಕು. ಮತ್ತು ಈಗಾಗಲೇ ಅಪಘಾತಗಳು ಆಗ್ತಾ ಇದ್ದಾವೆ, ಅಲ್ಲಿ ಯಾವುದೇ ರೀತಿ ಸೆಕ್ಯೂರಿಟಿ ಇಲ್ಲ ರೈತರಿಗೆ. ಹೀಗಾಗಿ ಇದರ ಬಗ್ಗೆ ತಾವು ಕಂಪನಿ ಪರವಾಗಿ ಕಂಪನಿ ವಿರುದ್ಧ ಕಟ್ಟುನಿಟ್ಟಿನ ಒಂದು ಕ್ರಮ ಕೈಗೊಳ್ಳಬೇಕು, ರೈತರಿಗೆ ಪರಿಹಾರ ಕೊಡಿಸ್ಬೇಕು. ನಂದೇನೂ ಉದ್ದೇಶ ಇಲ್ಲ. ರೈತರಿಗೆ ಏನು ಮುನ್ನೂರ ಅರವತ್ತು ಮೂರು ಲಕ್ಷ ಅರವತ್ತೆಂಟು ಸಾವಿರ ಕೊಡಬೇಕಾಗಿದೆಯಲ್ಲ, ಅವರು ಪರಿಹಾರ ಕೊಟ್ಟರೆ ಸಾಕು, ಬೇರೆ ಏನು ಉದ್ದೇಶ ಇಲ್ಲ. ಇಷ್ಟು ನನ್ನ ಪ್ರಶ್ನೆ.
ಸನ್ಮಾನ್ಯ ಸಭಾಪತಿಗಳೇ, ನಾವೆಲ್ಲರೂ ರೈತ ಇದರಿಂದ ಹಿನ್ನೆಲೆಯಿಂದ ಬಂದಂಥವ್ರು. ನಾನು ನಿಮಗೆ ವಿವರಣೆ ಕೊಟ್ಟೆ. ಇದು ಒನ್ not nine ನಲ್ಲಿ ಖರೀದಿ ಆಗಿದ್ದಂಥದ್ದು ಮೊದಲು. ಬಹುಶಃ ನಾವು ಅರ್ಥ ಮಾಡ್ಕೋತಿರೋದು ಭಾವಿಸಿದ್ದೀನಿ. ಖರೀದಿ ಮಾಡಿಕೊಂಡು ಇವತ್ತು ದಿವಸ ಮೂರು ಭಾಗದಲ್ಲಿ ಮೂರು ಕಂತದಲ್ಲಿ ಎಂಟು ಲಕ್ಷ ರೂಪಾಯಿ ಇದು ಕೊಡ್ತಾರೆ. ನಾನು ಕಾರ್ಖಾನೆ ಪರವಾಗಿ ಮಾತಾಡ್ತಾ ಇಲ್ಲ, ಆಗಿದ್ದನ್ನ ಇವತ್ತು ದಿವಸ ವಿವರಿಸ್ತಿದ್ದೇನೆ. ತದನಂತರ ಒಬ್ಬರು ಅಸಿಸ್ಟೆಂಟ್ ಕಮಿಷನರ್, ಅವ್ರು ಇವತ್ತಿನ ದಿವಸ ಇಲ್ಲ. ಆ ಅಸಿಸ್ಟೆಂಟ್ ಕಮಿಷನರ್ ಅವರು ಅದನ್ನ ಸೆವೆಂಟಿ ನೈನ್ ಎ ಬಿದಲ್ಲಿ ಇದು ಮಾಡ್ತಾರೆ. ಅದಾಗಿನೂ ಕೂಡ ನಾನು ಕಂಪನಿ ಪರವಾಗಿ ಮಾತಾಡ್ತಾ ಇಲ್ಲ, ಕಂಪನಿದವರು ಅಪೀಲ್ ಮಾಡಲ್ಲ, ಅದನ್ನ ಕ್ವಶನ್ ಮಾಡಲ್ಲ. ಮೂವತ್ತು ವರ್ಷ ಲೀಸ್ಗೆ ಕ್ಯಾಬಿನೆಟ್ ಕೊಡ್ತಾರೆ ಅಂದು, ಯಾವ ಕ್ಯಾಬಿನೆಟ್ ಗೊತ್ತಿಲ್ಲ ನನಗೆ, ಆ ಕ್ಯಾಬಿನೆಟ್ ಕೊಡ್ತಾರೆ. ಪ್ಲಸ್ ಏನ್ ಮಾಡ್ತಾರೆ, ಹತ್ತು ಸಾವಿರ ರೂಪಾಯಿ ಪ್ರತಿ ಎಕರೆಗೆ ಅಂತ ಇದು ಮಾಡ್ತಾರೆ. ಒಂದ್ ಕಡೆ ನಾವು is of doing business ಅಂತೀವಿ, ಇದನ್ನ ನೋಡಿದ್ರೆ ಬಹಳ ಇದು ಆಗ್ತದೆ. ಅದಾಗಿ ತಾವು ಏನ್ ಹೇಳಿ ರೈತರಿಗೆ ಅನ್ಯಾಯ ಆಗಿದೆ ಅಂತ ಹೇಳ್ತೀರಿ. ಇವತ್ತು ಸಂಪೂರ್ಣ ಖರೀದಿ ಮಾಡಿದಂಥದನ್ನ ಮೂವತ್ತು ವರ್ಷ ಲೀಸಿಗೆ ಕನ್ವರ್ಟ್ ಆಗಿದೆ, ಇದನ್ನ ತಾವು ಅರ್ಥ ಮಾಡ್ಕೊಳ್ಳಿ. ಸೆವೆಂಟಿ ನೈನ್ ಎ ಬಿ ಇದು ಆಗಿದ್ರಿಂದ ಹತ್ತು ಸಾವಿರ ರೂಪಾಯಿ ಪತ್ತು ಮತ್ತು ಮತ್ತು ರೆಂಟಲ್ ಇದನ್ನು ಕೂಡ ಕೊಡ್ತಾ ಇದ್ದಾರೆ. ನೀವು ಏನು ಕೆಲವು ರೈತರಿಗೆ ಇದು ಆಗಿದೆ ಅಂದ್ರೆ ನಾನು ಅದನ್ನ ಪರಿಶೀಲನೆ ಮಾಡ್ತೀನಿ, ಕರೆತು ಮೀಟಿಂಗ್ ಮಾಡ್ತೀನಿ. ಎಲ್ಲೆಲ್ಲಿ ಇವತ್ತು ಸಹ ತಾರತಮ್ಯಗಳೇನಾಗಿದ್ರೆ ನಿಶ್ಚಿತವಾಗಿಯೂ ಕೂಡ ಅದನ್ನ ಬಗೆಹರಿಸ್ತೀನಿ. ಆದ್ರೆ ತಾವು ಅರ್ಥ ಮಾಡ್ಕೊಳ್ಳಿ, ಕರ್ಸಿ ಮಾತಾಡ್ತೀವಿ, ಅದು ಮಾತಾಡಿದ್ದು ಮಾಡ್ತೀವಿ. ಆದ್ರೆ ತಾವು ಅರ್ಥ ಮಾಡ್ಕೊಳ್ಳಿ, ಖರೀದಿ ಆಗಿದ್ದು ತದನಂತರ ಮೂವತ್ತು ವರ್ಷಕ್ಕೆ ಲೀಸ್ ಕನ್ವರ್ಟ್ ಆಗಿದ್ದು.
ಅಲ್ಲಿ ಒಪ್ಕೊಳ್ತೀನಿ.
ಸೊ ಅವಾಗ ಎರಡ್ ಸಾವಿರ ಹತ್ತರಲ್ಲಿ ಇದು ಎರಡ್ ಸಾವಿರದ ಹತ್ತರಲ್ಲಿ ನಿಮ್ಮ ಭಾಗದಾಗ ನಿಮ್ಗೆ ಕೂಡ ಗೊತ್ತಿದೆ,
ಈಗಾಗಲೇ ತಮ್ಮ ಮಾಹಿತಿ ಇದೆ, ತಮ್ಮ ಮಾಹಿತಿ ಇದೆಯಲ್ಲ, ರೈತರಿಗೆ ಪರಿಹಾರ ಕೊಡಬೇಕು, ಯಾಕಂದ್ರೆ ಡಿಫರೆನ್ಸ್ ಅಮೌಂಟ್ ಅಂತ ಕೊಡಬೇಕು.
ಪರಿಹಾರ ಆಯ್ತು, ಅದು ಪರಿಹಾರ ಹೋಯ್ತು, ಪರಿಹಾರ ಖರೀದಿ ಹೋಗಿ ಕನ್ ಕದು ಆಯ್ತು, ಲೀಸ್ ಕನ್ವರ್ಟ್ ಆಯ್ತು.
ಮತ್ತು ಇನ್ನೊಂದು ಸರ್, ಇನ್ನೊಂದು ಸನ್ಮಾನ್ಯ ಸಚಿವರೇ, ಗೋಮಾಳ ಗೋಮಾಳ ಭೂಮಿನೂ ಗೋಮಾಳ ಭೂಮಿ ಒತ್ತುವರಿ ಮಾಡಿದ್ದಾರೆ, ರಿಸರ್ವ್ ಫಾರೆಸ್ಟ್ ಒತ್ತುವರಿ ಮಾಡಿದ್ದಾರೆ ಅವರೆಲ್ಲ.
ಆಯ್ತು, ನಾನು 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 ಮೀಟಿಂಗ್ ಮಾಡ್ತೀನಿ,
ಪರಿಹಾರ ಕೊಟ್ಟ ಅಂತ
ನಾನು ಮೀಟಿಂಗ್ ಮಾಡ್ತೀನಿ.
ಹಾಂ,
ಮೀಟಿಂಗ್
ಹೇಳ್ತಲ್ರಿ ಸಭಣ್ಣ.
ಅದು ತಾವು ಒಂದು ಎನ್ಕ್ವೈರಿ ಕಮಿಟಿ ಇದು ಮಾಡಿ ಹಾಂ ರೈತರಿಗೆ ಪರಿಹಾರ ಕೊಡಿ.
ಮಾಡಿ ಎಲ್ಲಾರು ಕೂಡ ಯಾರ್ಯಾರು ರೈತರಿಗೆ ಏನಾದ್ರು ಇದು ಆಗಿದ್ರೆ, ತಾರತಮ್ಯ ಆಗಿದ್ರೆ ನಿಶ್ಚಿತವಾಗಿ ನಾನು ಹೇಳ್ತೀನಿ, ಅದು ಬಗೆಹರಿಸ್ಕೊಡ್ತೀನಿ.
ಹಾಂ.